ಹಾಯ್ ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೇನೆ. ಇನ್ನೂ ಯಾರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಲೈಕ್ ಮಾಡಿ. ನಾನಿವತ್ತು ಅಕ್ಕಿ ರೊಟ್ಟಿ ರೆಸಿಪಿನ ಶೇರ್ ಮಾಡ್ತಾ ಇದ್ದೀನಿ. ಕೆಲವರಿಗೆ ರೊಟ್ಟಿನೇ ಮಾಡೋಕ್ಕೆ ಬರಲ್ಲ, ಹೇಗಪ್ಪ ಮಾಡೋದು ಅನ್ನೋರಿಗೆ ತುಂಬ ಈಸಿ ರೆಸಿಪಿ ಅಂತಲೇ ಹೇಳ್ಬೋದು. ಅಕ್ಕಿ ರೊಟ್ಟಿ ಮಾಡದೇ ಇರೋರು ಕೂಡ ಮಾಡ್ಬೋದು. ಬನ್ನಿ ಹೇಗೆ ಅಂತ ನೋಡೋಣ. ನಾನು ಒಂದು ಪಾತ್ರೆಯಲ್ಲಿ ಈಗ ಮೂರು ಕಪ್ ನೀರು ಹಾಕ್ಕೊಳ್ತಾ ಇದ್ದೀನಿ. ಇದನ್ನು ನೀರು ಕಾಸ್ಕೊಳ್ಬೇಕು. ಹಾಗಾಗಿ ನಿಮ್ಮ ಮನೇಲಿ ಯಾವ ಕಪ್ ಇರುತ್ತೋ ಆ ಕಪ್ಪಲ್ಲೇ ನೀವು ಅಳತೆ ಇಟ್ಕೊಳ್ಬೋದು. ಮೂರು ಕಪ್ ನೀರಾದಮೇಲೆ ಒಂದು ಸ್ಪೂನ್ ಉಪ್ಪು ಹಾಕ್ಕೊಳ್ತಾ ಇದ್ದೀನಿ. ಅದನ್ನ ಹಾಕ್ಬಿಟ್ಟು ಕಲಿಸ್ತಾ ಇದ್ದೀನಿ. ಉಪ್ಪೆಲ್ಲ ಕರಗಿದ ಮೇಲೆ ತುಂಬ ಬಿಸಿ ಇರಬಾರ್ದು, ತುಂಬ ತಣ್ಣ ಇರಬಾರ್ದು, ಉಗುರು ಬೆಚ್ಚಗೂ ಇರಬಾರ್ದು, ಅದಕ್ಕಿಂತ ಸ್ವಲ್ಪ ಬಿಸಿ ಇದ್ದರೆ ಸಾಕು. ನೋಡಿ, ಅಲ್ಲಿ ಬಬಲ್ಸ್ ಬರ್ತಾ ಇದೆಯಲ್ಲ, ಆ ಥರ ಬಂದರೆ ಸಾಕು. ನಾನು ಗ್ಯಾಸ್ನ ಆಫ್ ಮಾಡ್ಕೊಳ್ತಾ ಇದ್ದೀನಿ. ನಿಮಗೆ ಹಿಟ್ಟು ಕಲ್ಸೋಕ್ಕೆ ಯಾವ್ದು ಈಸಿ ಆಗುತ್ತೋ ಆ ಥರದೊಂದು ಬಾಕ್ಸ್ ತೊಗೊಳ್ಳಿ. ನಾನು ಈ ಥರದೊಂದು ಕಪ್ ಥರ ಇರೋದು ತೊಗೊಂಡಿದ್ದೀನಿ. ನಾನು ಮೂರು ಕಪ್ ಹಿಟ್ಟು ಹಾಕ್ಕೊಳ್ತಾ ಇದ್ದೀನಿ. ಮೂರು ಕಪ್ ಹಿಟ್ಟಿಗೆ ಮೂರು ಕಪ್ ನೀರು ಸಾಕಾಗುತ್ತೆ. ಮೂರು ಕಪ್ ಹಿಟ್ಟು ಹಾಕ್ಕೊಂಡಾದ್ಮೇಲೆ ಚಿಕ್ಕ ಕೆರೆ ಥರ ಮಾಡ್ಕೊಳ್ತಾ ಇದ್ದೀನಿ ಹಿಟ್ಟಲ್ಲಿ. ನಾನು ಬಿಸಿ ನೀರು ಕಾಸ್ಕೊಂಡಿದ್ದೀನಲ್ಲ, ಈಗ ಅದನ್ನು ಅಲ್ಲಿಗೆ ಹಾಕಬೇಕು. ಹಾಗಾಗಿ ಒಂದು ಚಿಕ್ಕದಾಗಿ ಕೆರೆ ಥರ ಮಾಡಿಕೊಂಡು ಈಗ ನಾನು ನೀರು ಹಾಕ್ಕೊಳ್ತಾ ಇದ್ದೀನಿ, ಬಿಸಿ ನೀರನ್ನ. ನೀರು ಬಿಸಿ ಇರೋದ್ರಿಂದ ಒಂದು ಚಿಕ್ಕ ಸ್ಪೂನ್ ತಗೊಂಡು ನಾನು ಅದರಲ್ಲೇ ಕಲಿಸ್ತಾ ಇದ್ದೀನಿ. ಬಿಸಿ ಇರುತ್ತೆ, ಹಾಗಾಗಿ ಕೈಯಲ್ಲಿ ಮುಟ್ಟಕ್ಕೆ ಹೋಗಬೇಡಿ. ನಾನು ಒಂದು ಫಿಫ್ಟಿ ಪರ್ಸೆಂಟ್ ನೀರನ್ನ ಹಾಕ್ಕೊಂಡಿದ್ದೆ, ಇನ್ನೊಂದು ಫಿಫ್ಟಿ ಪರ್ಸೆಂಟ್ ನೀರಿತ್ತಲ್ವ, ಈಗ ಅದನ್ನು ಹಾಕ್ಕೊಳ್ತಾ ಇದ್ದೀನಿ. ಈಗ ಮತ್ತೆ ಸ್ಪೂನ್ ಸಹಾಯದಿಂದ ಕಲಿಸ್ಕೊಳ್ತಾ ಇದ್ದೀನಿ. ಸ್ಪೂನ್ ಸಹಾಯದಿಂದ ಕಲಿಸ್ಕೊಂಡಾದಮೇಲೆ ನೀವು ನೀವು ಮುಟ್ಬೋದು ಅನಿಸ್ದಾಗ, ಹಿಟ್ಟನ್ನ ಬಿಸಿ ಇಲ್ಲ ಅನಿಸ್ದಾಗ ನೀವು ಈ ಥರ ಉಂಡುಂಡೆ ಆಗಿರುತ್ತೋ ಅದನ್ನೆಲ್ಲ ಒಡ್ಕೊಂಡು ನೀವು ಆರಾಮಾಗಿ ಕಲಿಸ್ಕೊಳ್ಬೋದು. ಈಗ ಅದನ್ನ ನಾವು ನೀಟಾಗಿ ಕಲಿಸ್ಕೊಳ್ಬೇಕಾಗುತ್ತೆ. ನಿಮಗೆ ಅದು ಗಂಟು ಗಂಟು ಥರ ಕಾಣಿಸ್ಬೋದು, ಅದನ್ನು ನಾವು ಹಿಟ್ಟು ನಾದ್ತಾ ನಾದ್ತಾ ಅದು ಕರೆಕ್ಟಾಗುತ್ತೆ. ನೋಡಿ, ನಾವು ಈ ಥರ ಮಾಡ್ತಾ ಹೋದಾಗ ಹಿಟ್ಟು ಗಂಟೆಲ್ಲ ಒಡಿತಾ ಹೋಗುತ್ತೆ. ನೋಡಿ, ಹಿಟ್ಟು ಗಂಟೆಲ್ಲ ಒಡೆದಾದ್ಮೇಲೆ ನಾವು ಈ ಥರ ರೋಲ್ ಥರ ಮಾಡಿಕೊಂಡು ನೀಟಾಗಿ ಹಿಟ್ಟು ನಾದಬೇಕು. ಈ ಥರ ಹಿಟ್ಟು ನಾದ್ಕೊಂಡ್ಮೇಲೆ ನಾನು ತಕ್ಷಣವೇ ರೊಟ್ಟಿ ಮಾಡ್ತಿದ್ದೀನಿ. ನೋಡಿ, ಈ ಹದಕ್ಕೆ ಬಂದರೆ ಸಾಕಾಗುತ್ತೆ ಹಿಟ್ಟು. ನಾನೀಗ ಚಿಕ್ಕ ಉಂಡೆ ಥರ ತಗೊಳ್ತಾ ಇದ್ದೀನಿ. ಅದು ತಗೊಂಡು ಎರಡೂ ಕೈಯಿಂದ ರೋಲ್ ಮಾಡ್ಕೊಳ್ತಾ ಇದ್ದೀನಿ ನೋಡಿ.
ಈಗ ನಾನು ಮಣೆ ಮೇಲೆ ನೀಟಾಗಿ ಅದನ್ನ ಉಂಡೆ ಮಾಡ್ಕೊಳ್ತೀನಿ ನೀಟಾಗಿ. ನಾವು ನೀರನ್ನ ನೀಟಾಗಿ ಕಾಯಿಸ್ಕೊಂಡಿದ್ದೀವಿ ಅಂದರೆ ನೋಡಿ ಒಂಚೂರು ಅಂಟಲ್ಲ ಅದು, ಅಷ್ಟು ಚೆನ್ನಾಗಿ ಬರುತ್ತೆ. ನೀವು ನೋಡ್ತಿರ್ಬೋದು ನನ್ನ ಕೈಗೂ ಕೂಡ ಒಂಚೂರು ಅಂಟ್ತಾ ಇಲ್ಲ, ಅಷ್ಟು ಚೆನ್ನಾಗಿ ಬಂದಿದೆ. ಈಗ ನಾನು ಒಂದು ಪ್ಲೇಟಲ್ಲಿ ಇಟ್ಟಿಟ್ಕೊಂಡಿದ್ದೆ ಅಕ್ಕಿ ಹಿಟ್ಟನ್ನ. ಈಗ ನಾನು ಉಂಡೆ ಮಾಡ್ಕೊಂಡಿದ್ದೆನಲ್ಲ, ಅದಕ್ಕೆ ಅಕ್ಕಿ ಹಿಟ್ಟು ಹಚ್ಕೊಳ್ತಾ ಇದ್ದೀನಿ ನೋಡಿ. ಈ ಥರ ಹಚ್ಕೊಂಡ್ಬಿಟ್ಟು ಅಲ್ಲಿ ಕೆಳಗಡೆ ಮಣೆ ಮೇಲೆ ಸ್ವಲ್ಪ ಹಿಟ್ಟು ಹಾಕ್ಕೊಂಡು ನಾವು ಉಂಡೆ ಮಾಡ್ಕೊಂಡಿದ್ವಲ್ಲ ಅದನ್ನ ಈ ಥರ ಲಟ್ಟಿಸ್ತಾ ಹೋಗಬೇಕು. ನಾನು ಈಗ ಎರಡು ಕೈ ಸಹಾಯದಿಂದ ಲಟ್ಟಿಸ್ತಾ ಹೋಗ್ತಾ ಇದ್ದೀನಿ. ನೋಡಿ ಎಷ್ಟು ಚೆನ್ನಾಗಿ ಬರ್ತಾಯಿದೆ ರೊಟ್ಟಿ. ಈ ಥರ ನಾವು ಈಗ ಕೈಯಿಂದ ಬಡಿತಾ ಹೋಗಬೇಕು. ತುಂಬ ಮೃದುವಾಗಿ ಬಡಿತಾ ಹೋದರೆ ತುಂಬ ಚೆನ್ನಾಗಿ ಬರುತ್ತೆ ರೊಟ್ಟಿ. ನಿಮಗೇನಾದರೂ ಕೈ ಅಂಟ್ತಿದೆ, ಬಡಿಯೋಕ್ಕಾಗ್ತಿಲ್ಲ ಅಂದರೆ ಸ್ವಲ್ಪ ಹಿಟ್ಟು ತಗೊಂಡು ಈಗ ಮೇಲ್ಗಡೆ ಹಾಕ್ಕೊಳ್ಬೋದು. ನೋಡಿ ಈಗ ಹಾಗೆ ನಾವು ಹೇಗೆ ಬಡಿತೀವೋ ಅದೇ ಥರನೇ ಬರುತ್ತೆ ರೊಟ್ಟಿ. ಈಗ ನೋಡಿ ಇಷ್ಟು ತೆಳ್ಳಗಿದ್ರೆ ಸಾಕು. ಎಷ್ಟು ತೆಳ್ಳಗೆ ಎಷ್ಟು ಚೆನ್ನಾಗಿ ಬಂದಿದೆ. ನಾನೀಗ ಹಂಚನ್ನ ಕಾಯಕ್ಕೆ ಇಟ್ಕೊಂಡಿದ್ದೆ, ಈಗ ಅದ್ರ ಮೇಲೆ ಹಾಕ್ಕೊಳ್ತಾ ಇದ್ದೀನಿ ರೊಟ್ಟಿನ ತಟ್ಟಿರೋದನ್ನ. ನಾನು ಹಂಚಿನ ಮೇಲೆ ನೀರಾಗಲಿ ಅಥವಾ ಎಣ್ಣೆ ಆಗಲಿ ಏನೂ ಹಾಕಿಲ್ಲ, ಹಾಗೆ ಹಾಕ್ತಾಯಿದ್ದೀನಿ. ಈಗ ರೊಟ್ಟಿ ಹಾಕಿದ್ಮೇಲೆ ಮೇಲ್ಗಡೆ ಸ್ವಲ್ಪ ನೀರು ಹಚ್ಕೊಂಡು ಕಾಟನ್ ಬಟ್ಟೆಯಿಂದ ನಾವು ಹೀಗೆ ಅದನ್ನ ಹಚ್ತಾ ಹೋಗಬೇಕು. ನಾವು ನೀರನ್ನು ಹಚ್ಚಿದ ಮೇಲೆ ಒಂದು ಐದು ಸೆಕೆಂಡ್ ಬಿಡಬೇಕು. ಐದು ಸೆಕೆಂಡ್ ಆದಮೇಲೆ ನಾನು ಉಲ್ಟಾ ಹಾಕ್ತಿದ್ದೀನಿ ನೋಡಿ. ನೋಡ್ತಾ ಇರ್ಬೋದು ನೀವೇ ಎಷ್ಟು ಚೆನ್ನಾಗಿ ಬಂದಿದೆ ಅಂತೇಳಿ. ತುಂಬ ಅಂದರೆ ತುಂಬ ಈಸಿ ಮಾಡೋದು. ಮತ್ತು ನಾನೊಂದು ಬಟ್ಟೆ ಸಹಾಯದಿಂದ ಸ್ವಲ್ಪ ಹಿಟ್ಟಿರುತ್ತಲ್ಲ ಅದನ್ನೆಲ್ಲ ಹಂಚನ್ನ ಒರೆಸ್ಕೊಳ್ತೀನಿ. ಒರೆಸ್ಕೊಂಡಾದ್ಮೇಲೆ ಮತ್ತೆ ಇನ್ನೊಂದು ರೊಟ್ಟಿನ ಹಾಕ್ಕೊಳ್ತಾ ಇದ್ದೀನಿ. ಅದಾದಮೇಲೆ ನೆನೆಸಿರೋ ಬಟ್ಟೆನ ಮತ್ತೆ ಹಚ್ಕೊಳ್ತಾ ಇದ್ದೀನಿ ನೋಡಿ. ಒಂದು ಐದು ಸೆಕೆಂಡ್ ಬಿಟ್ಟು ಮತ್ತೆ ತಿರುವಾಕ್ತಾ ಇದ್ದೀನಿ. ರೊಟ್ಟಿ ಇಷ್ಟ ಪಡದೇ ಇರೋರು ಕೂಡ ಇಷ್ಟಪಟ್ಟು ತಿಂತೀರಾ. ಇಷ್ಟ ಆದರೆ ಒಂದು ಸಲ ಟ್ರೈ ಮಾಡಿ ನೋಡಿ, ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ನಾನೀಗ ಮತ್ತೆ ಉಲ್ಟಾ ಹಾಕ್ಕೊಂಡು ಕಾಟನ್ ಬಟ್ಟೆಯಿಂದ, ಅಂದರೆ ನೆನೆಸಿರೋದಲ್ಲ, ನೆನೆಸದೇ ಇರೋ ಕಾಟನ್ ಬಟ್ಟೆಯಿಂದ ನಾನು ಒತ್ತಾ ಇದ್ದೀನಿ ರೊಟ್ಟಿನ. ಈ ಥರ ಎರಡೂ ಕಡೆ ಬೆಂದರೆ ಸಾಕಾಗುತ್ತೆ, ಅದು ಬೆಂದಿದೆ ಅಂತ. ನಾನು ರೊಟ್ಟಿ ತೆಗಿತಾ ಇದ್ದೀನಿ ನೋಡಿ. ಎಷ್ಟು ಸಾಫ್ಟಾಗಿ ಆಗಿದೆ ರೊಟ್ಟಿ ಅಂದರೆ ಒಂದು ಸಲ ಮಾಡ್ಕೊಂಡು ತಿನ್ನಿ, ತುಂಬ ಇಷ್ಟಪಡ್ತೀರ ನೀವು. ಇನ್ನಷ್ಟು ವೀಡಿಯೋಗಾಗಿ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you.